ಗೀತಾ, ಏ ಗೀತಾ. ಹಾ ಹಾ, ಬಾರ ಕೈತಕ್ಕ, ಬಾ ಒಳಗ್ ಬಾ ಒಂದಿಟ್ಟೆ. ಅಯ್ಯ, ನಾ ಎಲ್ಲಿ ಒಳಗ್ ಬರಾಕ್ ಹೋಲಿ? ಗಿರ್ನಿಗೆ ಹೋಗೋ ಮುಂದೆ ಕರಿ ಅಂತ ಹೇಳಿದ್ದಲ್ಲ, ಮತ್ತ ಏನು ಗಿರ್ನಿ ಬರ್ತೀಯ, ಏನ್ ಮಾಡ್ತೀಯ? ಬರ್ತೀನಿ ಯಾಕೈತಾ, ಬರ್ತೀನಿ. ಏ, ತಡಿ ಅಯ್ಯವ್ವ, ಒಂದ್ ಇಟ್ಟ ಒಂದ್ ಎಡ ರೊಟ್ಟಿ ಅದಾವು. ಈ ಒಂದ್ ಇಟ್ಟ ಮಾಡೋದ ಕೈ ತಗೊಳ್ಳೋಣ ಬಂದೇ ಬಿಟ್ಟೆ. ಬಾ ಒಂದ್ ಇಟ್ಟ ಒಳಗ. ಏನೇ ರೊಟ್ಟಿ ಮಾಡಕತ್ತೀಯಾ ನೀನು? ಅಲ್ಲ ಹಡಿಬಿಟ್ಟಿ, ಬಂದ್ ಸಂಜೆ ಅಡಿಗೆ ಮಾಡು ಅಂತ ಹೇಳಿ ನೋಡಿರ ರೊಟ್ಟಿ ಹಂಚ್ಕೊಂಡ್ ಕೂತೀಯಾ ನೀನು? ಅಯ್ಯವ್ವ, ನಾನು ಇನ್ನ ಬಂದ ಸಂಜೆ ಅಡಿಗೆ ಎಲ್ಲ ಮಾಡ್ಬೇಕು. ನಾ ಹೊಕ್ಕಿರ್ತೀನಿ, ನೀ ಬಾ ನೀ ಹಿಂದೆ. ಅಯ್ಯ ತಡಿ ಯಾಕೈತ, ಬಂದ ಬಿಟ್ಟೆ. ಏ ರೊಟ್ಟಿನ ಬಾಳ ಇಲ್ಲ. ಏ ಇವ್ರ ಪುರ್ತಕ ಒಂದ್ ನಾಲ್ಕ ರೊಟ್ಟಿ ಮಾಡಕತ್ತಿದ್ದೆ. ಮಧ್ಯಾಹ್ನದಾಗ ಊಟ ಮಾಡಿದಿಲ್ಲ, ಅದಕ್ಕ ಹೊಸ ಆಗೈತಿ ರೊಟ್ಟಿ ಮಾಡತ್ತಂದ್ರ ಅದಕ್ಕ ರೊಟ್ಟಿ ಮಾಡಕತ್ತೀನಿ ತಡಿ. ಆಯ್ತು, ಕೈ ತಕೊಳಕತ್ತೀನಿ, ಬಂದೇ ಬಿಟ್ಟೆ ತಡಿ. ಅಯ್ಯವ್ವ, ಈ ಬಿಡಾಡರ್ನ ಕರ್ಕೊಂಡು ಹೋಗೋದು ಹೆಂಗ್ರ ಇರಲ್ಯಾಕ? ಇವ್ರ ಮನಿ ಮುಂದೆ ನಿಂತು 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 ಇಲ್ಲಿ ಹೊತ್ತು ಹೋಗ್ಬಿಡ್ತೈತಿ. ಇನ್ನು ನಾ ಯಾವಾಗ ಹೋಗಿ ಸಂಜೆ ಅಡಿಗೆ ಮಾಡಬೇಕು, ಏನ್ ಸುದ್ದಿ? ಇನ್ನ ಈಕಿ ಯಾರಕಿ ಸೈತವನ ಬೇಕಿನ ಕರಿಬೇಕು. ಆ ಹಡಿಬಿಟ್ಟು ಒಂದ್ ಏನ್ ಮಾಡಾತಿರ್ತಾಳೇನ? ಇವ ನಾ ಒಬ್ಬಾಕಿನ ಹೋಗಿ ಗಿರ್ನಿ ಹೋಗಿ ಬೀಸ್ಕೊಂಬರೋ ದಿನ ಚಲೋ ಇರ್ತೈತಿ ನೋಡು. ಇದು ಯಾರು ಹೇಳಿದ್ದಾರೆ? ನಿಮ್ಮ ಮನಿ ಮುಂದೆ ನಾಯಿ ಒದರ್ದಂಗ ಒದರ್ಕೋತ ನಿಂತು ಬಿಡ್ಬೇಕು. ಏ ಇಲ್ಲಿ ಒದರ್ಕೋತ ನಿಂದ್ರು ಬದ್ಲಿ ನಂದಲ್ಲಿ ಬೀಸಿದರ ಹಾಕಿತ್ತೆ. ಏ ಬಾರ ಯವ್ವ ಬಾ, ಜಲ್ದಿ ಜಲ್ದಿ ಹೋಗಿ ಬೀಸ್ಕೊಂಡ್ ಬರೋಣ. ಏನ ಆಕಿ ಸೈತವನ ಬೇಕಿನ ಒದರ್ಬೇಕು. ಅಲ್ಲ ಕೈತಕ್ಕ, ಆಕಿನ ಒದ್ರ ಬರ್ಬೇಕಿಲ್ಲ ನೀನು? ಏ ನಾ ಸುಮ್ಮನೆ ನಮ್ಮ ಅತ್ತಿಗೆ ಎರಡು ರೊಟ್ಟಿ ಬಿಟ್ಟು ಬಂದೆ ನೋಡು. ಏ ಆಕಿ ಬರುತ್ತಾನ ನಾವ್ ಎರಡು ರೊಟ್ಟಿಯಾರ ಮಾಡಿ ಬರ್ತಿದ್ದಿಲ್ಲ. ಹೋಗ್ ಹೋಗ, ಈಗರ ಏನಾಗಿಲ್ಲ. ಹಡಿಬಿಟ್ಟಿ ಇನ್ನ ಎರಡು ರೊಟ್ಟಿ ಬಿಟ್ಟು ಬಂದಾಳ ತತ್ತಿಗೆ. ನಾ ಏನು ಮಾಡ್ಲಾರ್ದ ಬಂದಿನತ್ತ ನಾ ಹೇಳಾಕತ್ತೀನಿ, ತಂದೆ ಎರಡು ರೊಟ್ಟಿ ನೋಡ್ಕೊಳಕತ್ತಾಳ. ಏವ್ವ, ಇನ್ನು ಮುಂದೆ ಈಗ ಹೇಳ್ಬಿಡ್ತೀನಿ ನಾನು, ಇನ್ನೊಮ್ಮೆ ನಾ ಗಿರ್ನಿಗೆ ಹೋಗಕ್ಕೆ ಯಾರು ಬಿಡಾಡ್ಯಾರಿಗೆ ಕರೀದಿಲ್ಲ ನಾನು, ಒಬ್ಬಾಕ್ನೆ ಹೋಗಿ ಬೀಸ್ಕೊಂಡ್ ಬಂದ್ಬಿಡ್ತೀನಿ ನಾನು. ಏ ಏ ಅಟ್ಯಾಕ್ ಸಿಟಿ ಬರಾಕತಿ, ನಡಿ ನಡಿ. ಮತ್ತೇನಲ್ಲೇ ಸಿಟಿ ಬರ್ಲಾರ್ದ ಏನ್ ಮಾಡ್ಬೇಕು ನಿಮಗ? ಬಂದಾಗ ಇದೇ ಹಣೆ ಬರ್ ನಂದು, ಅದು ಮಾಡಾತೀನಿ ಇದು ಮಾಡಾಕತ್ತೀನಿ, ನಿಮ್ದೆಲ್ಲ ಕೆಲಸ ಬಗಿಸಿ ಎಲ್ಲ ಆಗುತ್ತನ ನಿಮ್ಮ ಮನೆ ಮುಂದೆ ನಿಂತು ಕರ್ಕೊಂಡು ಹೋಗ್ಬೇಕು ನಾನು. ನಂದು ಯಾರು ಮಾಡ್ತಾರಲ್ಲಿ? ಅಲ್ಲ ಕವಿತಾ, ಬೀಸಾಕ ಆರಕ ಹೋಗುಮಂತೇಳಿ ಟೈಮ್ ನೋಡಿಯ 8 ಆಗಾಕ್ ಬಂದೈತಿ. ಏನ ಯವ್ವ ನೀವ ನಿಮ್ ಸಲ ನಿತ್ರ ಇದೆ ನೋಡ. ಏ ನಾನು ಯಾವ ಹೊತ್ತೈತೆ ಇಲ್ಲಿ ಬಂದು ಕೂತ್ ಕಾಯಕತ್ತೀನಿ, ಈಗ ಬರ್ತೀರಾ ಆಗ ಬರ್ತೀರಿ ಈಗ ಬರ್ತೀರಾ ಆಗ ಬರ್ತೀರಾ ಅಂತೇಳಿ. ಇಟ್ಟಾಕ್ ಲೇಟ್ ಅದೆ? ಅಯ್ಯಯ್ಯ ಸೈತಾ, ನಂದೇನ್ ಲೇಟ್ ಇಲ್ಲ, ಇಲ್ಲದಾಳಲ್ಲ ಈ ಹಡಿಬಿಟ್ಟಿದೆ ಲೇಟ್. ಈಕಿನ ಮನಿ ಮುಂದೆ ಹೋಗಿ ಬಾರ ಗೀತಾ ಬಾರ ಗೀತಾ ತೊದ್ರ ಒದ್ರಾತೀನಿ. ತಡಿಯ ಕೈತಾ ಒಂದ್ ಎಡ ರೊಟ್ಟಿ ಅದಾವ, ತಡಿಯ ಕೈತಾ ಕೈ ತಕೊಳಕತ್ತೀನಿ ಅಂತ ಹೇಳಿ ಇಟ್ಟೊತನ ಮಾಡಿದ್ ನೋಡ. ಅಯ್ಯವ್ವ, ನಾನು ನಿನ್ಕಿಂತ ಮೊದ್ಲ ಬಂದಿನಿ, ನಂದೇನ್ ಲೇಟ್ ಇಲ್ಲ ಯವ್ವ, ಈ ಬಿಡಾಡಿದ ಲೇಟ್. ಅಯ್ಯಯ್ಯ, ನಿಂದೊಳಕತಿ ಐತಲ್ಲ ಕೈತಾ. ಬಾರಿ ಅದಿಯಲ್ಲ ನೀನು. ನಾನ ನಿಮ್ಮ ಮನಿ ಮೇಲೆ ಬಂದ್ ಕೇಸಂದ್ರ ಬಾ ಬಾ ಅಂತ ನಾ ಒದ್ರಿನಿ, ಈಗ ನೋಡಿದ್ರೆ ನನ್ ಮೇಗ ಹಾಕಕತ್ತಿಯಲ್ಲ. ಇವ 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 ಇವ, ಎಟ್ಟರ ಸುಳ್ಳು ಹೇಳ್ತೀಯಲ್ಲ ನೀನು? ನೀನ ನಮ್ಮನಿ ಬಂದ ಬಂದ ಒದ್ರಾಕತ್ತಿದ್ಯಾ ನನಗ? ಕರೆ ಹೇಳಲೇ ಒಂದಿಟ್ಟೆ, ಕರೆ ಹೇಳ. ಅಯ್ಯಯ್ಯ, ನಾ ಯಾಕೆ ಸುಳ್ಳು ಹೇಳಕ್ ಹೋಲೆ ಯವ್ವ? ನಾ ಹುಟ್ಟದಾಗಿ ನಡೆದೆ ಇಲ್ಲಿ ಮಟ ಒಂದ ಒಂದು ಸುಳ್ಳು ಹೇಳಿಲ್ಲ ನಾನು. ನಾ ಯಾಕೆ ಸುಳ್ಳು ಹೇಳಕ್ ಹೋಲಿ? ಏ ನಾ ಏನ್ ಸುಳ್ಳು ಹೇಳತ್ತಿಲ್ಲವ ಸೈತಕ್ಕ, ಕರೆಗೂ ಈಕಿನ ಮನಿ ಬಲ್ ಹೋಗಿ ನಾನ ನಾಯಿ ಒದ್ರದಂಗ ಒದರ್ಕೋತ ನಿಂತೀನಿ. ಈಗ ನೋಡಿದ್ರೆ ನಿನ್ನ ಮುಂದೆ ನನ್ನ ಹೆಸರು ಹೇಳ್ತಾ ನೋಡಿಕಿ. ಏ ಊರ್ ಬಿಡಾಡಿ, ಕರೆ ಹೇಳಲೇ ನೀನು. ನನ್ನ ಮುಂದೆ ಇವೆಲ್ಲ ನಾಟಕ ಬೇಡ ನೀನು. ಹುಟ್ಟದಾಗಿ ನಿನ್ನ ಸುಳ್ಳ ಹೇಳಿಲ್ಲತ್ತೆ, ಊರಾಗಿನವ್ರಿಗೆಲ್ಲ ಗೊತ್ತೈತಿ ಯಾರು ಸುಳ್ಳು ಹೇಳ್ತಾರೆ ಯಾರು ಸುಳ್ಳು ಹೇಳಲ್ಲ ಅಂತ ಹೇಳ್ಕಿಸಿಂದ್ರ ಬಂದಪ್ಪ ಬಿಡಾಡಿ. ಅಯ್ಯಯ್ಯ, ನೀವ್ಯಾ ಜಗಳ ಮಾಡಕತ್ರಿ ಯವ್ವ? ಏ ಇನ್ ಜಗಳ ಮಾಡ್ಕೋತ ಇಲ್ಲೊಂದ್ ಅರ್ಧ ತಾಸ್ ಮಾಡ್ರಿನ. ಏ ಶಾನೆ ಇದ್ರಿ ಬರ್ರಿ ಇಬ್ರು. ಏ ನಡೀರಿ ಯವ್ವ ನಡೀರಿ. ಮೊದ್ಲ ಹೊತ್ತಾಗಿರತ್ ನಾ ಹೇಳ್ತೀನಿ, ಇಲ್ಲ ಮತ್ತೆ ಬಾಯ್ ಬಾಯ್ ಮಾಡ್ಕೋತ ನಿಂತವ. ನಡೀರಿ. ಹಡ್ಬಿಟ್ಟಿ ನೀನು ಮಾಡ್ತೀನಲ್ಲಿ ಈಗಲ್ಲ ಗಿರ್ನಿ ಹೋಗಿ ಬೀಸ್ಕೊಂಡ್ ಬಂದಿದ್ ಮಾಡ್ತೀನಿ ನೀನು. ಇನ್ನು ಮುಂದೆ ಗೊತ್ತಾಯ್ತಲ್ಲ ನನಗೆ, ನಾ ಯಾಕೆ ನಿನ್ನ ಮನೆ ಮಠ ಕರ್ಯಾಕ ಬರ್ಲಿಲ್ಲ? ಎಟ್ಟಿರ್ಬೇಕು ಕರ್ಯಾಕ ಬರುದಲ್ದ ಮತ್ತೆ ನನ್ನ ಮ್ಯಾಗ ಹಾಕಕತ್ತಲ್ಲ. ಬಾರಲ್ಲೇ ಹಿಡ್ಬಿಟ್ಟಿ ನೀನು ನಿನ್ನ ಮಾಡ್ತೀನಿ.
ನನ್ನೇನ್ ಮಾಡ್ತಿ? ನಾನೇನ ಮಾಡ್ತೀನತ್ತ. ಏನೊಂದು ಈಗ ಲೇಟ್ ಆದ್ರೆ ಏನ್ ಹಾಕಿರ್ಬೇಕು? ಈಕಿನ ಮುಂದೆ ಬಂದೆ ರೊಟ್ಟಿ ಮಾಡತ್ತಾರ, ಕೈ ತಕೊಳತ್ತ, ಹಂಗ ಹಿಂಗತ್ತ ಮೂರ್ದ ಪಿರಾದಿ ಹೇಳಿದ್ರೆ ನಾ ಬಿಟ್ಟೇನ? ಮೊದ್ಲೇ ಯಾರ್ ನಾನೆ? ಗೀತಾ, ಗೀತಾ ಅದೀನಿ. ಯಾರೇನ್ ಯಾಕೆ ತಪ್ಪು ಮಾಡಲಕ್ಕ? ನನ್ನ ಮ್ಯಾಗಂದ್ರ ಹಾಕೊಳ್ಳೋದಿಲ್ಲ ನಾನು. ಅಯ್ಯಯ್ಯವ್ವ, ಗಿರ್ನಿಗೆ ಎಟ್ ಮಂದಿ ಬಂದಾರ ಯವ್ವ. ಅಯ್ಯವ್ವ, ಇನ್ ಮುಗೀತ. ಇನ್ ಯಾವಾಗ ಬೀಸ್ತಾನೆ ನೀವ? ಮೊದ್ಲ ಸಣ್ಣಗ ಬೀಸ್ತಾನ, ಮುಗಿತೀನ. ಇಲ್ಲ ಹೊತ್ತು ಮುಗಿಸ್ಬಿಡ್ತಾನ ಕಾಣ್ತೈತ್ ನಮ್ದು ಇವತ್ತು. ನೋಡು ನೋಡು, ಎಷ್ಟು ಮಂದಿ ಅದಾರ. ಅದಕ್ಕ ನಿಮಗ ಜಲ್ದಿ ಹೋಗುಮ್ ಜಲ್ದಿ ಹೋಗುಮ್ ಅನ್ನೋದ. ನೀವ ಹೊತ್ತು ಮಾಡಿ ಬಂದ್ರಿ ನೋಡಿಲಿ, ಅವ್ರದೆಲ್ಲ ಆಗುತ್ತನ ನಿಂದಿರ್ಬೇಕಿನ್ನ. ಅಯ್ಯಯ್ಯ, ಇರುದ ಒಂದ್ ಮೂರ್ನಾಲ್ಕು ಮಂದಿ ಅದಾರ. ಏ, ಜಲ್ದಿ ಜಲ್ದಿ ಯಾಕೈತಿ? ಅಟ್ಯಾಕ್ ಇದು ಮಾಡಕತ್ತೀರಿ? ಬೀಸಾಕ ಬಂದಿರಿ ಇಲ್ಲಿ. ಬೀಸಾಕ ಬಂದಿರ ಮ್ಯಾಗಂದ್ರ ಒಂದಿಟ್ಟು ನಿಂತು ಬೀಸ್ಕೊಂಡು ಹೋಗ್ಬೇಕು. ಹ್ಞೂನಮ್ಮ, ನೀ ಹೇಳ್ದಂಗ ಆಗ್ಲಿ. ನೀ ಹೇಳಿದ್ದೆ ಕರೆ, ನೀ ಹೇಳಿದ್ದೆ ಎಲ್ಲ ಇದು ಆಯ್ತಿಲ್ಲ. ನಿಂತು ಬೀಸ್ಕೊಂಡು ಹೋಗೋಣಂತ ಅಡಿ ಬಿಟ್ಟಿ. ಅಯ್ಯಯ್ಯ, ನೀ ಏನ ಯಾಕಡ್ರ ಮಾತಾಡ್ಬೇಡ ನೀನು, ಚಂದಾಗ ಮಾತಾಡ. ಯವ್ವ ಯವ್ವ, ಸಾಕ್ ಮಾಡ್ರಿ ಯವ್ವ. ಎಲ್ಲಿ ಹೋದ್ರೂ ಬರೇ ನಿಮ್ದು ಇದ ಕೇಳೋದಾಯ್ತಲ್ಲ ನಾನು. ಏನಮ್ಮಿ, ನಿಮ್ ಜೋಡ ಸತ್ರನು ಬೀಸಾಕ್ ಬರೋದಿಲ್ಲ ನಾನು. ಯವ್ವ, ನಿಮ್ ಜೋಡ ಬೀಸಾಕ್ ಬರೋದು ಹೆಂಗ್ರ ಹೇಳಲಕ್ಕ ನನ್ನ ಕಿವಿ ಡಬ್ ಡಬಾರೆ ಆಗ್ಬಿಡ್ತಾವ. ಏ, ಏನ್ ಬಾಯ್ ಮಾಡ್ತೀರಿ ಯವ್ವ ಇಬ್ರು? ಅಯ್ಯ ಸೀತಕ್ಕ, ನಿಂದೊಳೆ ಕತೆ ಐತಲ್ಲ, ಯಾ ತಪ್ಪೈತಿ ಅವ್ರಿಗೆ ಹೇಳ್ಬೇಕು ನೀನು. ಯವ್ವ, ಯಾರಾರ ಸುಳ್ಳು ಹೇಳ್ರಿ, ಯಾರಾರ ತಪ್ಪು ಮಾಡ್ರಿ, ಯಾರಾರ ಏನ್ ಯಾಕೆ ಮಾಡ್ರಿ. ಯವ್ವ, ನಿಮ್ ಜಗದ ನಾ ಎಲ್ಲಿ ಬರಕ್ ಹೋಲಿ? ಏ ಬರಿ ಬರಿ, ಬುಟ್ಟಿ ಜಾಗತ್ತಾವು, ಬುಟ್ಟಿ ಇಡುನು.
ಅಕ್ಕಾರ, ಏನೇನದಾವ್ರಿ?
ಅಣ್ಣಾರ, ಒಂದ್ ನಾಲ್ಕು ಸುಳಿಗಿ ಜೋಳ ಅದಾವ್ರಿ, ಒಂದ್ ಸ್ವಲ್ಪ ಒಂದ ಸಲಿಗೆ ಇದು ಅದಾವ ನೋಡ್ರಿ ಸಜ್ಜಿ. ನಮ್ಮೂನು ಜೋಳನೇ ಅದಾವ್ರಿ. ನನಗೆ ಗೋಧಿ ಅದಾವ್ರಿ. ನಮ್ಮ ಮನ್ಯಾಗ ರೊಟ್ಟಿ ಯಾರು ಉಣೋದಿಲ್ರಿ, ಚಪಾತಿ ಚಪಾತಿ ಬೇಕ್ರಿ. ಅದಕ್ಕೆ ಗೋಧಿ ಅದಾವ್ರಿ ನಾನು.
ಹಾಂ ಹಾಂ ರೀ ಅಕ್ಕಾರ, ಇವ್ರದ್ದೊಂದಿಟ್ಟು ಆಗಲ್ರಿ, ಆಮೇಲೆ ನಿಮಗೆ ಬೀಸ್ತೀನಂತ್ರಿ.
ಅಯ್ಯಯ್ಯಪ್ಪ, ನೀ ಏನ ಅಕ್ಕಿನ ಬುಟ್ಟಿ ಹಾಕಕತ್ತಿಯಲ್ಲ? ಅಯ್ಯ, ಯಾಕ? ನಾ ಜಲ್ದಿ ಬಂದೀನಿ, ನಂದ್ ಹಾಕ್ ಮೊದ್ಲು ಬುಟ್ಟಿ.
ಏ, ಇಲ್ರಿ ಅಮ್ಮಾರ, ಅವರು ಮೊದ್ಲ ಬುಟ್ಟಿ ಇಟ್ಟು ಹೋಗ್ಯಾರಿ. ಹಾಂ, ಆಮ್ಯಾಗ ನೀವು ಬಂದಿರಿ. ನೀವು ಬಂದ್ಮ್ಯಾಗ ಅವ್ರು ಬಂದಾರೆ. ಅವ್ರು ಮೊದ್ಲ ಬುಟ್ಟಿ ಇಟ್ಟು ಹೋಗ್ಯಾರಿ. ಅವ್ರದಾಗಿ ನಿಮ್ದು ಹಾಕ್ತೀನಿ. ಏ, ಬಿಸದೇನು ಲೇಟ್ ಆಗೋದಿಲ್ರಿ, ತಡೀರಿ ಒಂದು 5 ನಿಮಿಷ.
ಅಲ್ಲ, ನೀನು ಬಾರಿನೇ ಅದಿ ಬಿಡು. ಮೊದ್ಲು ಬಂದ ಪಾಳೆ ಹಚ್ಕೊಂಡ್ ಕೂತಕ್ಕಿ ನಾ ಅದೀನಿ. ನನ್ನ ಬುಟ್ಟಿ ಬಿಟ್ಟು ಅಕ್ಕಿನ ಬುಟ್ಟಿ ಹಾಕಕತ್ತಿ, ಮತ್ತೆ ಅಕ್ಕಿನ ಮೊದ್ಲು ಬುಟ್ಟಿ ಇಟ್ಟತ್ತೆ ನನ್ನ ಮುಂದೆ ಸುಳ್ಳು ಹೇಳಕತ್ತಿ. ಯಾಕ ನಿಂದು ಅಕ್ಕಿನ ಏನಾರ ಐತೆನ? ಅಕ್ಕಿನ ನೀನು ಗಂಟೆ ಗಂಟೆ ಕೊಟ್ಟಾಳ ಅಕ್ಕಿನ ಬುಟ್ಟಿ ಹಾಕಕ? ಅದೇನು ಗೊತ್ತಿಲ್ಲ. ತೆಗಿ ತೆಗಿ, ಮೊದ್ಲ ಬುಟ್ಟಿ ತೆಗೆದು ನನ್ನ ಬುಟ್ಟಿ ಹಾಕ. ಏನೇ ಗಂಗವಕ್ಕ, ಏನ್ ಮಾತಾಡ್ತಿ? ನಿಂದು ಅವ್ರದ್ದು ಏನಾರ ಐತೆ ಅಂದ್ರೆ? ಏ, ನಾ ಯಾಕೆ ಅವನಿಗೆ ಗಂಟು ಕೊಡಕ್ ಹೋಲಿ, ಅವ್ರು ಯಾಕೆ ನನಗೆ ಗಂಟು ಕೊಡಕ್ ಹೋಗ್ತಾರೆ? ನಾನು ಸಂಜೆ 5ಕ್ಕೆ ತಂದ ಬುಟ್ಟಿ ಇಟ್ಟು ಹೋಗಿನಿ, ಯಾರು ಮಂದಿಲ್ಲ, ಆಮೇಲೆ ಬರ್ರಿ ಅಕ್ಕಾರ ಅಂತ ಹೇಳಿ ಕಳ್ಸಿದಕ್ಕ ಹೋಗಿನಿ, ಈಗ ಬಂದೀನಿ. ಬಾರಿ ಐತಲ್ಲ ನಿಂದ. ಯಾಕಡರ ಮಾತಾಡ್ಬೇಡ ನೀನು, ಚಂದಾಗ ಮಾತಾಡೆ. ಅಲ್ಲ ಬಿಡಾಡಿ, ಇದೇನು ಫ್ರೀ ಬಸ್ ಮಾಡಿ ಏನು? ಅಲ್ಲಿ ಬಸ್ನ್ಯಾಗ ಸೀಟಿಗೆ ಅಂತ ಹೇಳಕಿಸಿದ್ರ ಅದು ದಸ್ತಿ ಹೋಗೋದು ಹೋತಾರ, ನೀ ಇಲ್ಲಿ ಬುಟ್ಟಿ ಇಟ್ಟು ಹೊಂಟೇನು? ಬಾರಿ ಅದಿರಲ್ಲ. ಇದು ಫ್ರೀ ಬಸ್ ಅಲ್ಲ ಪಸ್ ಅಲ್ಲ, ನನಗೆ ಗೊತ್ತಿಲ್ಲ. ನಾ ಬುಟ್ಟಿ ತಗೊಂಡ್ ಬಂದು ಇಲ್ಲೇ ಕುತ್ತಕ್ಕಿದ್ದೀನಿ, ನಂದ ಬುಟ್ಟಿ ಹಾಕ್ಬೇಕೀಗ. ಅಲ್ಲ ಗಂಗವಕ್ಕ, ಎದಕ್ ಬಾಯಿ ಮಾಡಕತ್ತಿ? ಅಯ್ಯ, ನಿಂದೊಳಕತ್ತಿ ಐತಲ್ಲ, ನಾನು ಇದ್ದೆ. ಶಾರದಕ್ಕ ಬುಟ್ಟಿ ಇಡಾಕ್ ಬಂದಾಗ ನಾನು ಗಿರ್ನಿ ಬೀಸತ್ತಾರೇನ ಅಂತ ಹೇಳಿ ನೋಡ್ಕೊಂಡು ಹೋಗಾಕ್ ಬಂದಿದ್ದೆ. ಆಕಿನ ಮೊದ್ಲು ತಂದು ಬುಟ್ಟಿ ಇಟ್ಟು ಹೋಗ್ಯಾಳ. ಸುಮ್ಮ ಎದಕ್ ಬಾಯಿ ಮಾಡ್ತಿ? ನಿಂದ್ರ ಒಂದ್ 5 ನಿಮಿಷ, ಏನಾಗೋದಿಲ್ಲ. ಆಹಾ, ಊರ್ ಬಿಡಾಡಿ ಬಂದ್ ನೋಡ, ಅದೇನ ಅಂತಾರಲ್ಲ, ಹಾಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ಹೇಳ್ಕಿಸಿಂದ್ರ. ಸಾಕ್ಷಿ ಹೇಳಕ್ ಬಂದಾಳೆ ಇಲ್ಲಿ. ಇದೇನ ಇದು ಮಾಡಿರೇನು ಇಲ್ಲೇನ? ಅದೇನು ಗೊತ್ತಿಲ್ಲ. ಇಲ್ಲಿ ಬಂದು ಇಲ್ಲೇ ಕೂತ್ ಇಲ್ಲೇ ಯಾರು ಬೀಸ್ಕೊಂಡು ಹೋಗ್ತಾರ ಅವ್ರ ಬುಟ್ಟಿ ಮೊದ್ಲು ಹಾಕಬೇಕು. 5ಕ್ಕೆ ಬಂದಿದ್ದೆ ಅಂದ್ರೆ 5ಕ್ಕೆ ಬಂದ್ರೆ ಇಲ್ಲೇ ಕುಂದ್ರಬೇಕಾಗಿತ್ತು ನೀನು. ಮತ್ತೆ ಯಾಕೆ ಮನೆಗೆ ಹೊಳ್ ಹೋದಿ? ನಿನ್ನಂಗ ಸುಸ್ತಾರ ಇಲ್ಲ ನನಗ. ಮನ್ಯಾಗಿನ ಕೆಲಸ ಎಲ್ಲ ನಾನ ಮಾಡ್ಕೋಬೇಕ. ಇಲ್ಲೇ ಕೂತಿ ಅಂದ್ರೆ ಸಂಜೆ ಅಡಿಗೆ ನೀ ಮಾಡ್ತಿದ್ದೇನೆ? ನನಗ್ ಸಂಜೆ ಅಡಿಗೆ ಮಾಡತ್ತೀಯಾ ನೀನು? ನಾ ಏನ್ ನಿಮ್ಮ ಮನ್ಯಾಗ ನಾನು ಕೆಲಸದ ಹಾಳು ಮಾಡಿ ನನ್ನ? ನಾ ಯಾಕೆ ನಿಮ್ಮ ಮನ್ಯಾಗ ಸಂಜೆ ಅಡಿಗೆ ಮಾಡಕ್ ಬರ್ಬೇಕ?
ಅಯ್ಯಯ್ಯ, ಇವ್ರೇನ್ ಇವ್ರು ಜಗಳಾಡಕತ್ತಾರಲ್ಲ, ನಮಗ್ ಚಲೋ ಆಯ್ತು ಬಿಡೆ. ನಮಗೇನ್ ಚಲೋ ಆಯ್ತಲೇ? ಅಯ್ಯ, ಆ ಅಣ್ಣಗ ಹೇಳ್ಬಿಡೆ, ಅವ್ರ ಹೆಂಗಾದ್ರೂ ಜಗಳಾಡಕತ್ತಾರ, ಅವ್ರಿಬ್ಬರದು ಬುಟ್ಟಿ ಹಾಕ್ಬೇಡ, ನಮ್ಮ ಬುಟ್ಟಿ ಹಾಕ್ಬಿಡು ಅಂತ ಹೇಳ್ಬಿಡೆ. ಅಯ್ಯ ಹಡಿಬಿಟ್ಟಿ, ನಮ್ಮ ಬುಟ್ಟಿ ಹೆಂಗ್ ಹಾಕ್ತಿರ್ಬೇಕು? ಅವ್ರದ ನನ್ನ ಮೊದ್ಲು ಹಾಕಿ ನಿನ್ನ ಮೊದ್ಲು ಹಾಕತ್ತಾವ, ಜಗಳಾಡಕತ್ತಾವ, ನಮ್ಮ ಬುಟ್ಟಿ ಹಾಕಂದ್ರೆ ಹೆಂಗ್ ಹಾಕ್ತಿರ್ಬೇಕು? ನೀ ಬಾರಿ ಅದಿಯಲ್ಲ. ಅಯ್ಯವ್ವ ಒಲೆವ, ನಾ ಹೇಳೋದಿಲ್ಲ, ಬೇಕಂದ್ರೆ ನೀನ ಹೇಳ್ಬಾ. ಅಣ್ಣಾರ ಅಣ್ಣಾರ, ಅವ್ರಿಬ್ರು ಹೆಂಗಾದ್ರೂ ಜಗಳ ಮಾಡತ್ತಾರಿ, ನಮಗೆ ಬುಟ್ಟಿ ಹಾಕಿ ಕೊಟ್ಬಿಡ್ರಿ, ಒಂದಿಟ್ಟು ಹೊತ್ತಾಕೈತಿ.
ಅಯ್ಯಯ್ಯ ಅಕ್ಕಾರ, ನಿಮ್ದು ಒಳ್ಳೆ ಕತೆ ಐತಲ್ರಿ. ಅವ್ರ ಇಬ್ರು ಜಗಳಾಡತ್ತಾರ, ಯಾರ್ದು ಹಾಕ್ಲಿ ಯಾರ್ದು ಬಿಡ್ಲಿ ಅಂತ ನಾ ನೋಡಾಕತ್ತೀರಿ. ನೀವೇನ ನನ್ನ ಬುಟ್ಟಿ ಹಾಕತ್ ಬಂದಿರಲ್ರಿ. ಇಲ್ರಿ ಅಕ್ಕಾರ, ಹಂಗ ಆಗುದಿಲ್ರಿ, ಪಾಳೆ ಮ್ಯಾಗೆ ಹಾಕ್ತೀನಿ ನಾನು. ಪಾಪ ಆ ನೀಲಿ ಸಿರಿ ಊಟ ಹಾಕೋರ ಮೊದ್ಲು ತಂದು ಇಟ್ಟು ಹೋಗ್ಯಾರಿ. ಅವ್ರ ಬುಟ್ಟಿ ಹಾಕಿಂದ ನಿಮಗೆ ಬುಟ್ಟಿ ಹಾಕ್ತೀನಿ, ಹಂಗ ಹಾಕುದಿಲ್ರಿ ನಾನು.
ಏ ಊರ್ ಹಡಿಬಿಟ್ಟಿ, ಇಲ್ಲಿ ನಮ್ಮ ಬುಟ್ಟಿ ಹಾಕಲಾಗಿರತ್ತೆ, ನಾವು ಜಗಳಾಡಕತ್ರ ನನ್ನ ಬುಟ್ಟಿ ಹಾಕತ್ ಬಂದಿ ಬಿಡಾಡಿ ನೀನು. ಬಾ, ನಿಂದ ಬುಟ್ಟಿ ಹಾಕಿ ಎಲ್ಲ ನಿಂದ ಮಾಡ್ಕಳಸೈತತ್ತ, ನಾವ್ ಆರಾಮ ನೋಡ್ಕೋತ ಇಲ್ಲೇ ಕೂತ್ ಬಿಡ್ತೇವಿ. ಮೊದ್ಲ ಮೈ ಯಾಕಾರ ಎಲ್ಲ ಹೀಟ್ ಮುನಿ ಹೊಂಟೈತಿ. ಮೊದ್ಲ ನನಗ ಎದ್ರದೊಳಗ ಟಿವಿ ಚಿಂತತೈತಿ, ಬಿಗ್ ಬಾಸ್ ಬಿಗ್ ಬಾಸ್ ಹತ್ತೈತಿ ಅಂತ ಹೇಳಿ ನನಗೆ ಚಿಂತೆ ಹತ್ತಾಕತ್ರ ನೀ ಏನ ನನ್ನ ಬುಟ್ಟಿ ಹಾಕತ್ ಬಂದಾಳಿಲಿ? ಯಾಕ ತೊಳಸ್ಲೇನೋ ನಾಕ? ಯಾಕ ನನ್ನ ಯಾಕೆ ತೊಳಸ್ತಿ? ನಾ ಏನ್ ನೀ ತೊಳಸಾಗ ಕಡ್ಲಿಪುರಿ ತಿನ್ಕೋತ ಕೂತಿರ್ತೀನಿ ಅಂತ ಮಾಡಿ ಏನ? ನಾನು ನೋಡಾಕತ್ತೀನಿ, ಯಾವತ್ತಿನ ಜಗಳಾಡತ್ತೀರಿ. ಇಟೊತ್ತಿಗೆ ನಿಮ್ ಬುಟ್ಟಿ ಹಾಕೋದು ಮುಗಿತಿತ್ತೆ, ನಾನು ಬುಟ್ಟಿ ಹಾಕ ನೀನು ಬುಟ್ಟಿ ಹಾಕ. ಒಂದ್ 5 ನಿಮಿಷ ನಿಂದ್ರಾಕ ನಿಮಗ್ ಪುರ್ಸತ್ತಿಲ್ಲ, ಮತ್ತೆ ನಮಗ್ ಹೇಳಕ್ ಬರಾಕತ್ತಾಳ ಇಲ್ಲಿ. ನೀವ್ ಹಿಂಗೆ ಜಗಳಾಡ್ಕೋತ ನಿಂತ್ರ ರಾತ್ರಿ ಎಲ್ಲ ಮುಂಜಾನೆ ಆಗುತ್ತ ನಾವು ಇಲ್ಲೇ ಕುಂದ್ರಬೇಕಾಕೈತಿ. ಅದಕ್ಕೆ ನಮ್ ಬುಟ್ಟಿ ಹಾಕಿ ಕೊಡು ಅಂದಿನಿ, ಏನ್ ತಪ್ಪೈತಿ? ಹೌದೌದು, ಏನ್ ತಪ್ಪಿಲ್ಲ ನಿಂದ, ನೀ ಮಾಡಿದ್ದೆ ಎಲ್ಲ ಕರೆ ಐತಿ. ನೀನು ನಿನ್ ದಿನ ಐತಿ ನಿಂದ. ಈ ಗಿರ್ನಿ ಬಂದಿ ಅಂತ ಹೇಳಿ ಸುಮ್ಮ ಬಿಟ್ಟಿನಿ, ನೀನು ಬಿಡುದಿಲ್ಲಲೇ. ನನ್ನ ಸೊಸಿ ಮುಂದೆ ಏನೇನೋ ಊರ್ದ ಸುಡಗಾಡ ಏನೇನೋ ಹೇಳಿ ಹೋಗೈತೆ, ನಿಂದು ಒಂದು ಕೈ ನೋಡ್ಕೋತೀನಿ. ಬಂದಾಗ ತೆಗಿಬೇಕಂತ ಮಾಡಿದ್ದೆ, ನಿನ್ನ ಮುಖ ಮುಸುಡಿ ನೋಡಿದ್ರೆ ನಮ್ಮ ಮೈಯೆಲ್ಲ ಬೆಂಕಿ ಇಟ್ಟಂಗ ಆಗಕತ್ತಿತ್ತು. ಸುಮ್ಮ ಇಲ್ಲಿ ತಕ್ಕೊಳ್ಳೋದು ಬೇಡ ಗಪ್ಪದಿನಿ, ಹುರುಗ್ ಸಿಗುವಲ್ಲಿ ನಿಂದ ಐತಿ. ಏ ಗೀತಾ, ಬಾರಲೇ ಈ ಕಡಿ, ಎದಕ್ ಬೇಕಾಗಿತ್ತ ನಿಂದ? ಏ ಬಾಬಾ ಈ ಕಡಿ. ನಾಯ್ಕಿನ ಸೊಸಿ ಮುಂದೆ ಹೇಳಿನತ್ತೆ, ಏನ್ ನಾ ಏನ್ ಸುಳ್ಳು ಹೇಳಿರ್ಬೇಕೇನು? ಇದ್ದಿದ್ದು ಹೇಳಿನಿ. ಆ ಹಡಿಬಿಟ್ಟಿ ನೋಡೆ, ನಮ್ಮ ಅತ್ತಿ ಮುಂದೆ ಏನು ಹೇಳಲ್ಲ ಅಂತ ಹೇಳಿ ಅವ್ರ ಅತ್ತಿ ಮುಂದೆ ಎಲ್ಲ ಚುಚ್ಚಿಟ್ಟಾಳ ಈಗ. ನಾ ಬಿಟ್ಟೇನು, ನಮ್ಮ ಅತ್ತಿನೂ ನಾನು ಕರ್ಕೊಂಡು ಹೋಗ್ತೀನಿ.
ಅಕ್ಕಾರ, ನೀವು ಹಿಂಗ ಬಾಯಿ ಮಾಡ್ಕೋತ ನಿಂತ್ರ ನಾ ಯಾರು ಬುಟ್ಟಿ ಹಾಕಲ್ರಿ. ಇಟ್ಟೊತ್ತಿಗೆ ಎಲ್ಲಾರು ಬುಟ್ಟಿ ಹಾಕಿತ್ತು. ಏ ಏನ್ ಹೆಂಗ್ಸ್ರದಿರಿ ನೀವು, ಬರೀ ನಿಮ್ ಜಗಳನೇ ಕೇಳೋದಾಯ್ತಲ್ಲ ನಾನು. ಏ ಯಾರ್ದು ಹಾಕಲ್ರಿ ಬುಟ್ಟಿ?
ಮತ್ತೆ ಯಾವ್ದು ಹಾಕ್ಲತ್ ಕೇಳ್ತಿಯಲ್ಲ, ನನ್ನ ಬುಟ್ಟಿ ಹಾಕ್ ಮೊದ್ಲೆ. ಯಪ್ಪ ಎಣ್ಣ ಹಾಕಿ ಕಳ್ಸೋ ಎಣ್ಣ ಈಕಿನ. ಏ ಇವ್ಕುರ್ ಜೋಡ ಯಾರು ಬಾಯಿಗೆ ಹತ್ತಾರ? ಇಟ್ಟೊತ್ತಿಗೆ ಎಲ್ಲಾರು ಬುಟ್ಟಿ ಆಗಿರ್ತಿದ್ದೆ, ಹಾಕಿ ಕಳ್ಸಪ್ಪ ಆಕಿಂದೆ.
ಆಯ್ತು ತಗೋರಿ ಅಕ್ಕಾರ, ಆಯ್ತು ನೋಡ್ರಿ ನಿಮ್ ಬುಟ್ಟಿ ತಗೋರಿ.
ಇಟ್ಟು ಮೊದ್ಲ ಬುಟ್ಟಿ ಹಾಕಿ ಕೊಟ್ಟಿದ್ರೆ ಇಟ್ಟಾಗಿ ಜಗಳಕ್ಕಿತ್ತೆ. ಚಲೋ ಅದಿ ತಗೋಯಪ್ಪ ನೀನು. ತಗೋರಕ್ಕ. ಏ ಹೊರಗೆ ಸಿಗೋಲಿ ನಿಂದ ಐತಿ ನಿಂದ. ಏನೈತಿ ನಂದೆ? ಹೊರಗೆ ಯಾಕ? ಈಗ ಬರ್ತೀನಿ ಬಾ ನಾನು. ಅಯ್ಯಯ್ಯ, ಈ ಬಿಡಾಡೇನು ಮತ್ತೆ ಜಗಳ ತಗೊಳಕೆಲ್ಲ ಹೋದ್ಲಲ್ಲ ಇವ. ಇವ ಏನಾರು ಮಾಡ್ಕೊಂಡು ಹಾಳಾಗಿ ಹೋಗೋಲಕ್ಕ. ಈಕಿಂದ ಯಾರು ಹೇಳಿದಾರೆ ನಮ್ದು ಬೀಸ್ಕೊಂಡು ಹೋದ್ರಾಯ್ತು. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ ನೋಡತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗ್ಸುವಂಥ ವಿಡಿಯೋ ಏನೋ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.